ಸೊ ಇದು ಕಂಟಿನ್ಯೂಯೇಷನ್ ಏನು ಹೊಸದೇನು ತಯಾರಿ ಮಾಡಬೇಕಾದಿಲ್ಲ ಮುಂಚೆ ಅದೇನು ರೆಡಿ ಮಾಡಿದಿಲ್ಲ ಸೊ ಅದೇ ಯಥಾ ಪ್ರಕಾರ ಮುಂದುವರಬೇಕು ಅಂತ ಏನು ವಿಶೇಷವಾದ ಏನಿಲ್ಲ ಯಾವುದು ಪಬ್ಲಿಕ್ ಫಂಕ್ಷನು ಗಾಂಧಿ ಸ್ಟ್ಯಾಚ್ಯೂ ಸೊ ಅದನ್ನು ಏನಾಗ್ರೇಟ್ ಮಾಡ್ತಾ ಇದ್ದೀವಿ ಅದೇ ಸೇಮ್ ಫಂಕ್ಷನ್ ಹತ್ರ ಏನಂತ ಈ ಇಲ್ಲ ಈ ಸದ್ಯ ಪ್ರಕಾರ ಖರ್ಗೆ ಅವರು ಮತ್ತು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಮಾತ್ರ ಕನ್ಫರ್ಮೇಶನ್ ಇದೆ ಇನ್ನು ಬರೋರು ಯಾವ ಗೊತ್ತಿಲ್ಲ ಯಾವಾಗ ಯಾರು ಗೊತ್ತಾರ ಅಷ್ಟೇ ಲಾಸ್ಟ್ ಟೈಮ್ ಇಳಿದು ಎರಡು ಲಕ್ಷವರೆಗೆ ನಮ್ಮ ಅಂದಾಜಿದೆ ಸೇಮ್ ಅದೇ ಗುರಿ ಎರಡು ಲಕ್ಷವರೆಗೆ ಹೌದು ಮಾಡ್ತೀರ ಅದು ಸೇಮ್ ಲಾಸ್ಟ್ ಟೈಮ್ ಸೇಮ್ ಅದೇ ಬೆಳಗ್ಗೆ ಹತ್ತುವರೆ ಹತ್ತುವರಿಂದ ಹನ್ನೇಳವರೆ ಪಾರ್ಟಿ ವತಿಯಿಂದ ಮಾಡ್ತಾರೆ ನಮ್ಮಲ್ಲಿ ಸರ್ಕಾರ ವತಿಯಿಂದ ನಾವು ಕರ್ನಾಟಕದಲ್ಲಿ ಈಗಾಗಲೇ ಘೋಷಣೆ ಮಾಡಿದಲ್ಲ ನಾವು ಮಾಡ್ತಾ ಇದ್ವಿ ಅದು ಸರ್ಕಾರಿ ಕಾರ್ಯಕ್ರಮ ಎಲ್ಲರೂ ಭಾಗವಹಿಸ್ತಾರೆ ಸೊ ಮಿಕ್ಕಿದ್ದು ಮಧ್ಯಾಹ್ನ ಇದು ಬಹಿರಂಗ ಸಭೆ ಪಾರ್ಟಿಗೆ ಸಂಬಂಧಪಟ್ಟಂತ ಸಭೆ ಅಷ್ಟೇ ರಾಹುಲ್ ಗಾಂಧಿ ಇಲ್ಲ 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 ಇದು ಕಾಂಗ್ರೆಸ್ ಸಭೆ ಅಲ್ಲ ಇದೆ ಹಿಂಡಿ ಕೂಟ ಬರೋಲ್ಲ ಇದು ಪ್ಯೂರ್ಲಿ ಕಾಂಗ್ರೆಸ್ಸಿನ ಸಭೆ ಇರೋದ್ರೆ ಕಾಂಗ್ರೆಸ್ ನಾಯಕರು ಮಾತ್ರ ಭಾಗವಹಿಸ್ತಾರೆ